ಎಲ್ಲರಿಗೂ ನಮಸ್ಕಾರ. ಅಕ್ಷಯ ತೃತೀಯ ದಿನದ ಶುಭಾಶಯಗಳು. ವೈಶಾಖ ಮಾಸದ ಮೂರನೆಯ ದಿನ ತದಿಗೆಯ ದಿನ ಈ ಅಕ್ಷಯ ತೃತೀಯವನ್ನ ನಾವೆಲ್ಲರೂ ಆಚರಿಸುತ್ತೇವೆ. ಅಕ್ಷಯ ಎಂದರೆ ಕ್ಷಯವಲ್ಲದ್ದು, ನಿರಂತರವಾಗಿ ಬೆಳೆಯುವಂಥದ್ದು. ಈ ಒಂದು ಅಕ್ಷಯ ತೃತೀಯ ದಿನ ತುಂಬ ಪವಿತ್ರವಾದ ದಿನ. ಇದಕ್ಕೆ ಪೌರಾಣಿಕ ಹಿನ್ನೆಲೆಗಳು ಕೂಡ ಇದೆ. ಈ ದಿನ ಪರಶುರಾಮ ಜಯಂತಿ, ಬ್ರಹ್ಮದೇವನ ಮಗ ಅಕ್ಷಯ ಕುಮಾರನ ಜನನ, ಕುಬೇರನಿಗೆ ಈ ದಿನ ನಿಧಿ ಸಿಕ್ಕಿತು, ಗಂಗೆ ಸ್ವರ್ಗದಿಂದ ಭೂಮಿಗಿಳಿದ ದಿನ, ಕೃಷ್ಣ ಸುಧಾಮರ ಮಿಲನದ ದಿನ, ಯುಗಗಳ ಆರಂಭ ಅಂದರೆ ದ್ವಾಪರ ಯುಗ ಅಂತ್ಯವಾಗಿ ತ್ರೇತಾಯುಗ ಆರಂಭವಾದ ದಿನ, ಮಹಾಭಾರತದ ರಚನೆ ವ್ಯಾಸ ಮತ್ತು ಗಣೇಶ ಸ್ವಾಮಿಯವರು ರಚಿಸಲು ಪ್ರಾರಂಭಿಸಿದ ದಿನ, ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನ ಶ್ರೀಕೃಷ್ಣನು ದಯಪಾಲಿಸಿದ ದಿನ, ಶಂಕರಾಚಾರ್ಯರು ಭಿಕ್ಷೆಗೆ ಹೋದಾಗ ಬಡ ಬ್ರಾಹ್ಮಣೆಯ ಮನೆಯಲ್ಲಿ ಒಂದು ನಲ್ಲಿಕಾಯಿಯನ್ನು ಕೊಟ್ಟಾಗ ಅದು ಚಿನ್ನದ ನಲ್ಲಿಕಾಯಿಗಳನ್ನು ಸುರಿಸಿದ ಕನಕಧಾರಾ ಸ್ತೋತ್ರ ಉದಿಸಿದ ದಿನ. ಇಂತಹ ಒಂದು ಪವಿತ್ರವಾದ ದಿನದಲ್ಲಿ ಆ ಮಹಾಲಕ್ಷ್ಮಿಯನ್ನು ನೆನೆಯುತ್ತಾ ನಾವೆಲ್ಲರೂ ಒಂದು ಭಕ್ತಿಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಮಹಾಲಕ್ಷ್ಮೀ ದೇವಿಯೇ ಹರಸಮ್ಮ ನೀ ಬಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು ಶ್ರೀಲಕ್ಷ್ಮಿ ಕುಬೇರ ಲಕ್ಷ್ಮಿ ಹರಸಮ್ಮ ಎಂದೆಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು ಸ್ವರ್ಗದಿಂದ ಗಂಗೆಯು ಭೂಮಿಗಿಳಿದು ಬಂದ ಸುದಿನ ಶಂಕರಾಚಾರ್ಯರಿಂದ ಕನಕಧಾರ ಉದಿಸಿದ ಸುದಿನ. ಸ್ವರ್ಗದಿಂದ ಗಂಗೆಯು ಭೂಮಿಗಿಳಿದು ಬಂದ ಸುದಿನ ಶಂಕರಾಚಾರ್ಯರಿಂದ ಕನಕಧಾರ ಉದಿಸಿದ ಸುದಿನ. ಮನೆ ಮನದಲ್ಲಿ ಶಾಂತಿಯ ನೀಡು, ಸುಖ ಸಂತೋಷ ಆರೋಗ್ಯ ನೀಡು, ನಿನ್ನನ್ನು ಸ್ತುತಿಸುವ ಪುಣ್ಯವ ನೀಡು, ನಿತ್ಯವೂ ನಿನ್ನಯ ಸ್ಮರಣೆಯ ನೀಡು. ವೈಶಾಖ ಶುದ್ಧ ತದಿಗೆಯ ದಿನದಂದು ಅಕ್ಷಯ ತದಿಗೆಯೆಂದು ಆಚರಿಸುವೆವು. ಅಕ್ಷಯವೆಂದರೆ ನಿರಂತರವೆಂದು ಅಕ್ಷಯವಾಗಲಿ ಜ್ಞಾನ ಸುಜ್ಞಾನಗಳು. ವಿದ್ಯಾ ಬುದ್ಧಿಗಳು ಅಕ್ಷಯವಾಗಲಿ, ಆರೋಗ್ಯ ಭಾಗ್ಯ ಅಕ್ಷಯವಾಗಲಿ, ಮಾಂಗಲ್ಯ ಭಾಗ್ಯ ಅಕ್ಷಯವಾಗಲಿ, ಅಷ್ಟೈಶ್ವರ್ಯ ಅಕ್ಷಯವಾಗಲಿ. ಈ ಶುಭ ದಿನವು ದಾನಕ್ಕೆ ಉತ್ತಮವು, ಹೋಮ ಹವನಕ್ಕೆ ಪ್ರಶಸ್ತ ದಿನವು, ಶುಭ ಕಾರ್ಯಗಳ ಮಾಡುವ ಸುದಿನವು, ಭಾವಿಸಿ ಮಾಡುವ ಭಕುತರ ಹರಸಮ್ಮ. ಅಕ್ಷಯವಾಗಲಿ ಪ್ರತಿಫಲವೆಲ್ಲವೂ, ಅಕ್ಷಯವಾಗಲಿ ದವಸ ಧಾನ್ಯಗಳು, ಅಕ್ಷಯವಾಗಲಿ ಪುಣ್ಯ ಫಲಗಳು, ಅಕ್ಷಯವಾಗಲಿ ಸಿರಿ ಸಂಪದಗಳು. ಮಹಾಲಕ್ಷ್ಮೀ ದೇವಿಯೇ ಹರಸಮ್ಮ ನೀ ಬಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು ಶ್ರೀಲಕ್ಷ್ಮಿ ಕುಬೇರಲಕ್ಷ್ಮಿ ಹರಸಮ್ಮ ಎಂದೆಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು ಅಕ್ಷಯ ತದಿಗೆಯೆಂದು ಅಕ್ಷಯವಾಗಲೆಂದು.